ತಾಲೂಕು ವಕೀಲರ ಸಂಘಕ್ಕೆ ಚುನಾವಣೆ ಅಧ್ಯಕ್ಷರಾಗಿ ಬಿ ಶ್ರೀನಿವಾಸ್ ಮತ್ತು ಉಪಾಧ್ಯಕ್ಷರಾಗಿ ಜಿ ಶಿವಾನಂದ್ ಆಯ್ಕೆ. ಚಿಂತಾಮಣಿ ನಗರದಲ್ಲಿ ತಾಲೂಕು ವಕೀಲರ ಸಂಘದ 2 ವರ್ಷದ ಅವಧಿಗೆ ಆಡಳಿತ ಮಂಡಳಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಉಪಾಧ್ಯಕ್ಷರಾಗಿ ಜಿ ಶಿವಾನಂದ್ ಅವಿರೋಧವಾಗಿ ಆಯ್ಕೆಯಾದರೆ, ಉಳಿದಂತೆ ಅಧ್ಯಕ್ಷ ಸ್ಥಾನಕ್ಕೆ ಬಿ ಶ್ರೀನಿವಾಸ್ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ಜಿಎಂ ಇಬ್ರಾಹಿಂ ಘೋಷಿಸಿದರು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಬಿ ಶ್ರೀನಿವಾಸ್ ಮಾತನಾಡಿ, ಚುನಾವಣೆಯಲ್ಲಿ ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲ ವಕೀಲ ಸಂಘದ ಜನಕ್ಕೆ ಧನ್ಯವಾದಗಳು ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ನ್ಯಾಯ ಸಮ್ಮತವಾಗಿ ಹಿರಿಯರ ಮಾರ್ಗದರ್ಶನದಲ್ಲಿ ವಕೀಲರ ಸಮಸ್ಯೆಗಳಿಗೆ ಸ್ಪಂದಿಸ್ತೇನೆಂದು ತಿಳಿಸಿದರು. ನಂತರ ಅವಿರೋಧವಾಗಿ ಆಯ್ಕೆಯಾದ ಜಿ ಶಿವಾನಂದ್ ಮಾತನಾಡಿ, ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಮ್ಮ ವಕೀಲರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ಮತ್ತು ಕಕ್ಷಿದಾರರಿಗೆ ನ್ಯಾಯ ಒದಗಿಸುವಲ್ಲಿ ಶ್ರಮಿಸ್ತೇನೆ. ಹಿರಿಯ ವಕೀಲರ ಮಾರ್ಗದರ್ಶನದಂತೆ ಸಂಘದ ಅಭಿವೃದ್ಧಿಗೆ ಮತ್ತು ವಕೀಲರ ಶ್ರೇಯೋಭಿವೃದ್ಧಿಗೆ ಶ್ರಮಿಸ್ತೇನೆ ಎಂದು ತಿಳಿಸಿದರು. ಈ ವೇಳೆಯಲ್ಲಿ ನೂತನವಾಗಿ ಚುನಾಯಿತರಾದ ಕಾರ್ಯದರ್ಶಿ ಆರ್ಎಸ್ ಶ್ರೀನಾಥ್, ಜಂಟಿ ಕಾರ್ಯದರ್ಶಿ ಕೆಎನ್ ಮಂಜುನಾಥ್, ಖಜಾಂಚಿ ಎಂಸಿ ಚೌಡಪ್ಪ, ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ನವೀನ್, V Kumar, Mubarak Pasha, Harish N, Muniraj M, KP Srinivas ಸೇರಿದಂತೆ ವಕೀಲರ ಮುಖಂಡರಾದ ಮಾಜಿ ಅಧ್ಯಕ್ಷ ನಾ ಶಂಕರ್, ವಾಸ್ತು ರಮೇಶ್, ಕೆಎಸ್ ಹರೀಶ್ ಕುಮಾರ್, ಬಾಬು ನಾರಾಯಣ್, ಕೆ ಶ್ರೀನಿವಾಸ್, ಶ್ರೀನಾಥ್ ಬಾಬು, ಬಿ ಶ್ರೀನಾಥ್, ಕೈವಾರ ಶ್ರೀನಾಥ್, AR Venkatesh, Kotagal Subbu, Wazir, GE Krishnareddy, TK Sridhar, V Rajesh, J Rajesh, Muniraju, NV Srinath, YK Ramesh, Raghu ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಶಿವಾನಂದ ಜಿ, ವಕೀಲರ ಸಂಘ ಚಿಂತಾಮಣಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ನಮ್ಮ ಇವತ್ತು 14-2-2024ರಂದು ನಡೆದ ಚುನಾವಣೆಯಲ್ಲಿ ನಮ್ಮ ಅಧ್ಯಕ್ಷರಾಗಿ ಬಿ ಶ್ರೀನಿವಾಸ್ ಅವರು ಆಯ್ಕೆಯಾಗಿದ್ದಾರೆ. ಕಾರ್ಯದರ್ಶಿಯಾಗಿ ಶ್ರೀನಾಥ್, ಖಜಾನ್ಸಿಯಾಗಿ ಚೌಡಪ್ಪನವರು ಮತ್ತು ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಆವಾಗಲೇ ತಿಳಿಸಿದ್ದಾರೆ. ಎಲ್ಲರೂ ಹಿರಿಯ ಹಿರಿಯ ವಕೀಲರು ಮತ್ತು ಮಹಿಳಾ ವಕೀಲರು ಎಲ್ಲ ಸಲಹೆ ತಗೊಂಡು ನಮ್ಮ ಸಂಘದ ಒಂದು ಪ್ರತಿಯೊಬ್ಬ ಸದಸ್ಯನ ಅಭಿವೃದ್ಧಿಗಾಗಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಈ ಕಮಿಟಿಗೆ ಎಲ್ಲ ಸಹಕರಿಸಿದ ಎಲ್ಲ ವಕೀಲರ ವೃಂದದವರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸೋಕ್ಕೆ ಬಯಸ್ತೇನೆ.
ಸಂಘದ 14-2-2024ರಂದು ನಡೆದ ಚುನಾವಣೆಯಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾಗಿ ನಾನು ಆಯ್ಕೆಯಾಗಿದ್ದೇನೆ. ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದೇನೆ. ಇನ್ನು ಮತ್ತು ನಮ್ಮ ಹಿರಿಯ ವಕೀಲರ ಮತ್ತು ಕಿರಿಯ ವಕೀಲರ ಸಹಕಾರದೊಂದಿಗೆ ಮತ್ತು ಮಹಿಳಾ ವಕೀಲರ ಸಹಕಾರದೊಂದಿಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಹಿರಿಯ ಮತ್ತು ಕಿರಿಯ ವಕೀಲರು ಮತ್ತು ಮಹಿಳಾ ವಕೀಲರ ಸ್ಪಂದನೆಗೆ ಸಲ್ಲಿಸುತ್ತೇನೆ. ನನಗೆ ಅವಕಾಶ ಮಾಡಿಕೊಡ್ತೀವಿ, ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.
ಚಿಂತಾಮಣಿ ವಕೀಲರ ಸಂಘದ ಚುನಾವಣೆ ಈ ದಿನ ನಿಗದಿಯಾಗಿದ್ದು, ದಿನಾಂಕ 7-1-24ರಂದು ಜರುಗಿದ ಸಾಮಾನ್ಯ ಸಭೆಯಲ್ಲಿ ಚುನಾವಣೆ ನಡೆಸಬೇಕೆಂದು ತೀರ್ಮಾನ ಆಗಿದ್ದು, ಅದರಂತೆ ನನ್ನನ್ನು ಚುನಾವಣಾಧಿಕಾರಿಯನ್ನಾಗಿ ನೇಮಿಸಿದರು. ಅದರ ಪ್ರಕಾರವಾಗಿ ನಾನು ಈ ದಿನ ಅಂದರೆ 14-2-24ರಂದು ಚುನಾವಣೆ ನಿಗದಿಪಡಿಸಿದೆ. ಅದರಲ್ಲಿ ಎಲ್ಲ ಕಣದಲ್ಲಿದ್ದು, ನಂತರ ಇಬ್ಬರು ವೈಸ್ ಪ್ರೆಸಿಡೆಂಟು ಯುನಾನಿಮಸ್ ಆಗಿ, ಅಂದರೆ ಜಿ ಶಿವಾನಂದರವರು, ಸನ್ಮಾನ್ಯ ಜಿ ಶಿವಾನಂದರವರು ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದ್ದಾರೆ, ಸೆಲೆಕ್ಟ್ ಆಗಿದ್ದಾರೆ. ಇನ್ನೊಂದು ಜಾಯಿಂಟ್ ಸೆಕ್ರೆಟರಿ KN ಮಂಜುನಾಥ್ರವರು ಸೆಲೆಕ್ಟ್ ಆಗಿದ್ದಾರೆ. ಮಿಕ್ಕ ಪ್ರೆಸಿಡೆಂಟು, ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಖಜಾಂಚಿ ಮತ್ತು ಇದರ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ಒಂದು 5 ಜನಕ್ಕೆ ಈ ದಿನ ಚುನಾವಣೆ ನಡೆದಿದ್ದು, ಅದರಲ್ಲಿ ಈ ದಿನ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಮ್ಮ ಸಂಘದ ಸದಸ್ಯರಾದ ಬಿ ಶ್ರೀನಿವಾಸ್ನವರು ಚುನಾಯಿತಗೊಂಡಿದ್ದಾರೆ. ಉಪಾಧ್ಯಕ್ಷರಾಗಿ ಈಗಾಗಲೇ ನಾನು ಹೇಳಿದಂಗೆ ಜಿ ಶಿವಾನಂದರವರು ಸೆಲೆಕ್ಟ್ ಆಗಿದ್ದಾರೆ. ಸೆಕ್ರೆಟರಿಯಾಗಿ RS ಶ್ರೀನಾಥ್ರವರು ಚುನಾಯಿತರಾಗಿದ್ದಾರೆ. RS ಶ್ರೀನಾಥ್ರವರು ಚುನಾಯಿತರಾಗಿದ್ದಾರೆ. ಖಜಾಂಚಿಯಾಗಿ ಚೌಡಪ್ಪನವರು ಚುನಾಯಿತರಾಗಿದ್ದಾರೆ. ಆಮೇಲೆ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ಆಗಿ ಮೊದಲಿಗೆ ನವೀನ್ ಕುಮಾರ್ ಅವರು ಸೆಲೆಕ್ಟ್ ಆಗಿದ್ದಾರೆ, ಎಲೆಕ್ಟ್ ಆಗಿದ್ದಾರೆ. ಆಮೇಲೆ ಎರಡನೇ ಸ್ಥಾನದಲ್ಲಿ ಹರೀಶ್ ಅವರು, ಮೂರನೇ ಸ್ಥಾನದಲ್ಲಿ ಮುಬಾರಕ್ ಪಾಷಾರವರು.
2024ರ ಈ ದಿನ ನಡೆದಂಥ ನಮ್ಮ ವಕೀಲರ ಸಂಘದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿ ಶ್ರೀನಿವಾಸ್ ಅವರು ಆಯ್ಕೆಯಾಗಿರ್ತಾರೆ. ಉಪಾಧ್ಯಕ್ಷರಾಗಿ ಈಗಾಗಲೇ ಜಿ ಶಿವಾನಂದ ಅವರವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಪ್ರಧಾನ ಕಾರ್ಯದರ್ಶಿಯಾಗಿ RS Srinath ಅವರು ಆಯ್ಕೆಯಾಗಿರ್ತಾರೆ. ಉಪ ಜಂಟಿ ಕಾರ್ಯದರ್ಶಿಯಾಗಿ KM Manjunath ಅವರು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಖಜಾಂಚಿಯಾಗಿ ಚೌಡಪ್ಪ ಅವರು ಇವತ್ತು ನಡೆದ ಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಾರೆ. ಹಾಗೆ ಕಾರ್ಯಕಾರಿ ಸದಸ್ಯರಾಗಿ 5 ಜನರ ಸದಸ್ಯರಲ್ಲಿ ನವೀನ್ ಕುಮಾರ್, ಹರೀಶ್, ಮುಬಾರಕ್, ಶ್ರೀನಿವಾಸ್, ಮುನಿರಾಜು ಅವರು ನೇಮಕ ಆಗಿರ್ತಾರೆ. ಇವರೆಲ್ಲರಿಗೂ ಸಹ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ವಕೀಲರ ಸಂಘದ ಶ್ರೇಯೋ ಅಭಿವೃದ್ಧಿಗಾಗಿ ನಮ್ಮ ಎಲ್ಲ ಮಿತ್ರರು ಶ್ರಮಿಸಬೇಕಾಗಿ ವಿನಂತಿ ಮಾಡ್ತೀವಿ. ಜೊತೆ ಜೊತೆಗೆ ಎಲ್ಲ ಹಿರಿಯ ಮತ್ತು ಕಿರಿಯ ವಕೀಲರ ಒಂದು ಸಹಕಾರದೊಂದಿಗೆ ಹಿಂದೆ ನಾವಿದ್ದಂಥ ಸಂಪೂರ್ಣ ಸಮಿತಿಯನ್ನು ಸಹ ಅವರೊಂದಿಗೆ ಕೈ ಜೋಡಿಸಿ ಒಂದು ನಮ್ಮ ಸಂಘದ ಕಾರ್ಯಮುಖ ಅಭಿವೃದ್ಧಿಗಾಗಿ ಶ್ರಮಿಸ್ತೀವಿ. ಹಾಗೆಯೇ ಏನು ನ್ಯಾಯಾಲಯಕ್ಕೆ ಬರ್ತಕ್ಕಂಥ ಕಕ್ಷಿದಾರರಿಗೆ ನ್ಯಾಯಯುತವಾದಂಥ ಒಂದು ನ್ಯಾಯದಾನವನ್ನು ಸಹ ನೀಡ್ತೇವೆ. ಹಾಗೆ ನಮ್ಮ ಏನು ಇವತ್ತು ಕೋರ್ಟ್ ಕಲಾಪಗಳಿದೆ, ಅದನ್ನು ಸಹ ಎಲ್ಲನೂ ಯಾವುದೇ ಒಂದು ರೀತಿಯ ಗೊಂದಲಗಳಿಲ್ಲದೆ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ತೊಂದರೆಗಳಿಲ್ಲದೆ ನಮ್ಮ ಸಂಘದಲ್ಲಿ ಎಲ್ಲ ಜವಾಬ್ದಾರಿಯನ್ನು ಸತ್ಯ ರೀತಿಯಿಂದ ನಡೆಸಿಕೊಂಡು ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕೆ ನಾನು ಶ್ರಮೆ ಒಡ್ಡಿ ನಾನು ಶ್ರಮಿಸ್ತೀನಿ ಅಂತ ಎಲ್ಲರಲ್ಲಿ ನಾನು ಕಳಕಳಿಯಾಗಿ ಮನವಿ ಮಾಡ್ಕೊತಾ ಇದ್ದೀನಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.